ತರ್ತಾರೆ. ದಯವಿಟ್ಟು ಮೇಡಮ್ ಅವರು ಎರಡು ಮಾತಾಡ್ಬೇಕಂತ ಹೇಳಿ.
ಈಗ
ವಕೀಲರ ಸಂಘದ ಅಧ್ಯಕ್ಷರು ಮತ್ತೆ ಪತ್ರಕರ್ತರ ಸಂಘದವರು ಇವರೇ ಮೇನ್ ಇರೋದು ಮೇಡಮ್ ಅವರೇ. ಹಂಗಾಗಿ ಇದನ್ನ ಆದಷ್ಟು ನಾಗರಿಕರ ಹಿತರಕ್ಷಣೆಯಾಗಿ ನೀವು ಮಾಡಬೇಕು. ಜಗಳೂರು ತಾಲೂಕು ಸಂಪೂರ್ಣ SC ST backwards 70% ಇರೋದು.
ಆಮೇಲೆ ಅತ್ಯಂತ ಹಿಂದುಳಿದ ತಾಲೂಕು ಮೇಡಮ್.
ಖರ್ಗೆ ಅವರಿಗೆ ಕೊಟ್ಟಿರ್ತಕ್ಕಂಥ ಇದು ಇದೆ.
ಚೂರು ನಿಂತ್ಕೊಳ್ರಿ.
ಹಂಗಾಗಿ ಇದನ್ನ ಆದಷ್ಟು ನೀವು ಕೇಂದ್ರದಲ್ಲಿ ಮಾತಾಡಿ.
ಎಲ್ಲರೂ ಬರ್ತೀರಿ ನಿಂತ
ಏನು ಕೊಟ್ಟೂರು ಟು ಚಿತ್ರದುರ್ಗ ಜಗಳೂರು ಮಧ್ಯೆ
ಅಲ್ಲ, ಇದು ಯಾವ ಹಂತಕ್ಕೆ ಬಂದಿದೆ?
ಇಲ್ಲ ಮೇಡಮ್, ಅದು ಸ್ಥಗಿತ ಆಗಿದೆ
ಈಗ ಅದು ಸರ್ವೆ ಆಗಿದೆ ಮೇಡಮ್.
ಏನಾದರೂ ಲ್ಯಾಂಡ್ ಅಕ್ವಿಸಿಷನ್ಗೆ ಬಂದಿದೆನಾ?
ಅದು. ಇಲ್ಲ
ಇಲ್ಲ ಮೇಡಮ್,
ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ?
ಇಲ್ಲ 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 ಇಲ್ಲ, ಕೋರ್ಟ್ನಲ್ಲಿ ನೆನೆಗುದಿಗೆ ಬಿದ್ದಿದೆ ಮೇಡಮ್ ಅದು.
ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ.
ಇಲ್ಲ, ಯಾವುದಿಲ್ಲ ಮೇಡಮ್.
ಕೋರ್ಟಲ್ಲಿ ಅಲ್ಲ, 68ರಿಂದಲೂ ನೆನೆಗುದಿಗೆ ಬಿದ್ದಿದೆ ಮೇಡಮ್ ಅದು.
ಅಲ್ಲಿ ಸರ್ವೆ ಆಗಿದೆ, ಸರ್ವೆ ಆಗಿದೆ.
ಮೇಡಮ್, ಹಿಂದೆ ಇರೋಂಥ ಮಾನ್ಯ ಕೇಂದ್ರ ಇಲ್ಲಿ ಸಚಿವರಿದ್ರು, ಸಂಸದರಿದ್ರು, ಅವ್ರ ಗಮನಕ್ಕೆ ಈ ವಿಷಯ ತಂದಿದ್ವಿ.
ಹಂಗಾಗಿ ತಂದಿದ್ವಿ, ಆದ್ರೆ ಏನು ಕೆಲಸ ಇಲ್ಲ.
ಜಗಳೂರಿಗೆ ಎಲ್ಲಿಗೆ ಬರುತ್ತೆ ರೈಲ್ವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು ಮೇಡಮ್. ಅದನ್ನ ನಮ್ಮ ಗಮನಕ್ಕೆ ಸಮೇತ ಹಾಕೊಂಡಿಲ್ಲ.
ಉಡಾಫೆ ಮಾತಾಡಿದ್ರು. ಹಂಗಾಗಿ ನಾವು ಕೈ ಬಿಟ್ಟು ಮೇಡಮ್.
ಹಾಗಾಗಿ ನಾವು ಅದನ್ನ ಇದು ಮಾಡಿದ್ವಿ.
ಏನು 2014ರಲ್ಲಿ ನಾವು ಕೊಟ್ಟಿರೋದು ಮತ್ತೆ ಕೊಡಕ್ ಹೋಗ್ಲಿ ಆ ಥರ ಮಾತಾಡಿದಾಗ ಅದಕ್ಕೆ ಈಗ ನಾವು ಮತ್ತೆ ಈಗೇನು ರೈಲ್ವೆ ಸಚಿವರು ಸೋಮಣ್ಣರಾಗಿದ್ದಾರೆ.
ಅದೇ ರೀತಿ ಆನ್ಸರ್ ಮಾಡಿದ್ರು.
ಅವರು ಉಜ್ಜಿನಿ ಮಠಕ್ಕೆ ಬಂದಾಗ ಅವರು ಒಂದು ಸ್ವಲ್ಪ ಪ್ರಸ್ತಾಪ ಮಾಡಿದ್ದಕ್ಕಾಗಿ
ಒಂದು ಕೆಲಸ ಮಾಡಿ, ಇದನ್ನ ವೈದ್ಯ ಸೋಮಣ್ಣರ ಆಫೀಸ್ನಲ್ಲಿ ಕುತ್ಕೊಂಡು ಮಾತಾಡ್ತೀನಿ. ನೆಕ್ಸ್ಟ್ ಯಾವುದೇ ರೈಲ್ವೆ ಡಿಪಾರ್ಟ್ಮೆಂಟ್ ಮೀಟಿಂಗ್ ಆಗುತ್ತಲ್ಲ, ಅವಾಗ
ಈ ಕೊಟ್ಟೂರು ಟು ಚಿತ್ರದುರ್ಗ
ಕೊಟ್ಟು ಕೊಟ್ಟು ಕೊಟ್ಬಿಡು.
ಈ ಸ್ಟೇಷನಲ್ಲಿ
ಇದು ಜೊತೆ ಕೊಡೋಣ.
ಜೊತೆ ಕೊಟ್ಬಿಡು ಅದೊಂದು.
ಅಲ್ಲ, ಸ್ವಲ್ಪ ಅಗಲ ಅಗಲ ನಿಂತ್ಕೊಳ್ರಿ.
ಇದು ಈಗೇನು
ಅಗಲ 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 ನಿಂತ್ಕೊಳ್ರಿ.
ಇದು ರೈಲ್ವೆದು
ಅಲ್ಲ, ಹಂಗೆ ಹಿಂಗೆ ನಿಂತಂದ್ರೆ ಯಾರು ಬರ್ತಾರೆ? ಅಗಲ ಆದ್ರೆ ಬರ್ತಾರೆ ಎಲ್ಲರೂ.
ಅಲ್ಲ, 68ರಲ್ಲಿ ಸರ್ವೆ ಆಗಿದೆ ಮೇಡಮ್ ಅದು.
ಈಗಾಗಲೇ ರೈಲ್ವೆ
ಅಲ್ಲೇ ಇಬ್ಬರು ಮೂವರು ಬರ್ತಾರೆ ಅಷ್ಟೇ.
ಚಿತ್ರದುರ್ಗ ಟು ಕೊಟ್ಟೂರು.
ಇದು ಸರ್ವೆ ಆಗಿದೆ, ನಕಾಶೆ ಆಗಿದೆ.
ಆ ಎರಡು ಮೂರು ವಿಚಾರ ಹೇಳಿದ್ರಲ್ಲ, ಎಲ್ಲದ್ರ ಬಗ್ಗೆ ಮಾತಾಡ್ತೀನಿ.
ನಮಗೆ ಮೇನ್ ಮೇಡಮ್ ಸರ್ಕಾರಿ ಮಳಿಗೆಗಳು ತೆರವುಗೊಳಿಸಿದ್ರೆ ಸಾರ್ವಜನಿಕ
ಸ್ವಲ್ಪ ಅಗಲ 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 ಅಗಲ.
ಅದೊಂದು
ಏನು ಮಾಡಬೇಕು, ಜಿಲ್ಲಾಧಿಕಾರಿಯವರು ಪಾರ್ಟಿ ಮಾಡಿರ್ತಾರೆ ಮೇಡಮ್. ಅವರು ಏನು ಅಡ್ವೊಕೇಟ್ ಜನರಲ್ ಅವರಿಗೆ ನಮ್ಮ ಅವರು ತಕರಾರು ಬಗೆಹರಿಸೋಕ್ಕೆ ಅವರು ಇಲ್ಲ ಅಂದ್ರೆ ಕೋರ್ಟ್ನಲ್ಲಿ ಹೋಗಲಿಲ್ಲ ಅಥವಾ ಬೆಂಚಿಗೆ ತರಲಿಲ್ಲ ಅಂದ್ರೆ ಬರೋದಿಲ್ಲ ಮೇಡಮ್.
ಶೀಘ್ರ ಬಗೆಹರಿಸಿ.
ಅದು 10 ವರ್ಷ ಆದರೂ ಕೂಡ ಟೇಬಲಿಗೆ ಬರಲ್ಲ ಮೇಡಮ್.
ಕರಿಬೇಕು, ಕರಿಬೇಕು.
ಅವು ರೂಮುಗಳು
ಅದಕ್ಕೋಸ್ಕರ
ಕೇವಲ ಮೇಡಮ್ ಈಗ ಕೇವಲ 2-3 ವರ್ಷದಲ್ಲಿ 8 ಜನ ಅಪಘಾತದಲ್ಲಿ ಸತ್ತಿದ್ದಾರೆ.
ರೋಡ್ನಾಗೆ ಒತ್ತುವರಿ ಆಗಿದ್ದಾವೆ. ಒತ್ತುವರಿನೂ ಆಗಿದ್ದಾವೆ, ಒತ್ತುವರಿಯಾಗಿ ಕಟ್ಕೊಂಡಿದ್ದಾರೆ.
ಸರಣಿ ಅಪಘಾತಗಳಾಗಿದ್ದಾವೆ.
ಈ ಹುಡುಗರು ಯೂತ್ಸ್
ಒಳಗೆ ಚೆನ್ನಾಗಿ ಮಾತಾಡಿದ್ರು.
ಈಗ ನಮ್ಮ ಮನವಿ
ಜೊತೆಗೆ ಚುನಾವಣೆ ಕೇಳ್ತಾರೆ.
ಪತ್ರ ಸ್ವೀಕಾರ ಮಾಡಿರ್ತಕ್ಕಂಥ ಮಾನ್ಯ ಸಂಸದರು ಈ ಒಂದು ವಿಷಯವನ್ನ ಕುರಿತು ತಮ್ಮೆಲ್ಲರ ಗಮನಕ್ಕೆ ತರ್ತಾರೆ. ದಯವಿಟ್ಟು ಮೇಡಮ್ ಅವರು ಎರಡು ಮಾತಾಡ್ಬೇಕಂತ ಹೇಳಿ. ಹಿರಿಯರ ಶಾಸಕರು ಕೂಡ ನಮ್ಮ ಹೋರಾಟದ ಭಾಗವಾಗಿದ್ದಾರೆ, ಹೋರಾಟಕ್ಕೆ ಬೆಂಬಲವಾಗಿ ಕೂಡ ಇದ್ದಾರೆ. ಅದಕ್ಕೆ ನಾವು ಕೂಡ ಖುಷಿಯನ್ನು ವ್ಯಕ್ತಪಡ್ತಾ, ನೀವು ಕೂಡ ಮಾನ್ಯ ಸಂಸದರು ನಮ್ಮ ಜಗಳೂರಿನ ಬಗ್ಗೆ ವಿಶೇಷವಾಗಿ ಕಾಳಜಿ ಇದೆ. ಜಗಳೂರಿನ ಎಲ್ಲ ಇತಿಹಾಸ ನಿಮಗೆ ಗೊತ್ತಿದೆ ಮೇಡಮ್, ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ಇದನ್ನು ಹೆಚ್ಚಿನದಾಗಿ ಪರಿಗಣನೆ ಮಾಡ್ಕೊಂಡು ಮೇಡಮ್, ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ. ಅವ್ರು ಬಂದು ಮೀಟಿಂಗ್ ಬಂದು ಹೋಗಿದ್ದಾರೆ, ಅಲ್ಲಿನ ವಾಸ್ತವ ಪರಿಸ್ಥಿತಿ ಏನಂತ ಗೊತ್ತಿದೆ. ಅಲ್ಲಿ ಪಟ್ಟಣ ಪಂಚಾಯತಿ ಇಲಾಖೆ ಏನು ಮಾಡ್ತಾ ಇದೆ ಅಂದ್ರೆ, ಸರ್ಕಾರಿ ಜಮೀನುಗಳನ್ನು ಯಾರಿಗೋ ಒಂದು ಖಾಸಗಿಯವರಿಗೆ ಅಡ ಇಟ್ಟಂಗೆ ಆಗ್ಬಿಟ್ಟಿದೆ ನಮ್ಮ ಜಗಳೂರು ತಾಲೂಕಲ್ಲಿ ಸರ್ಕಾರಿ ಆಸ್ತಿಗಳನ್ನು. ದಯವಿಟ್ಟು ಕೂಡ ನೀವು ಅವ್ರಿಗೆ ಗಮನಕ್ಕೆ ಹಾಕ್ಬೇಕು, ಅದನ್ನ ಏನಾರು ಮಾಡಿ ಪರಿಹರಿಸಂತ ಕೆಲಸ ಮಾಡಬೇಕು.
ಮೊದಲದಾಗಿ ಏನು ಸರ್ಕಾರಿ ಮಳಿಗೆಗಳಿದಾವೆ ಪಟ್ಟಣ ಪಂಚಾಯತಿ, ಅವನ್ನ ಹೊಡ್ಕೊಂಡ್ರೆ 2008ರ ಪ್ರಕಾರ ಏನು ರಾಜ್ಯ ರಸ್ತೆ ಮಹಾಯೋಜನೆ ಪ್ರಕಾರ 2008ರ ಏನು ಆದೇಶ ಪ್ರಕಾರ, ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ರೋಡ್ ಮಾರ್ಕಿಂಗ್ ಮಾಡಿದ್ದಾರೆ 69ರಲ್ಲಿ. ಆದರೆ ಅದನ್ನು ಮತ್ತೆ ಏನು ಹಲವಾರು ಪಟ್ಟಭದ್ರ ಹಿತಾಸಕ್ತಿಗಳಿಂದಾಗಿ ಇವತ್ತು ಅದು ಬರೇ
ಏ ಬಾಯ್ ಈಗ ಸ್ವಲ್ಪ
ವಕೀಲರ ಸಂಘದ ಅಧ್ಯಕ್ಷರು ಮತ್ತೆ ಪತ್ರಕರ್ತರ ಸಂಘದವರು ಇವರೇ ಮೇನ್ ಇರೋದು ಮೇಡಮ್ ಅವರೇ. ಹಂಗಾಗಿ ಇದನ್ನ ಆದಷ್ಟು ನಾಗರಿಕರ ಹಿತರಕ್ಷಣೆಯಾಗಿ ನೀವು ಮಾಡಬೇಕು. ಜಗಳೂರು ತಾಲೂಕು ಸಂಪೂರ್ಣ SC ST backwards 70% ಇರೋದು.
ಆಮೇಲೆ ಅತ್ಯಂತ ಹಿಂದುಳಿದ ತಾಲೂಕು ಮೇಡಮ್.
ಖರ್ಗೆ ಅವರಿಗೆ ಕೊಟ್ಟಿರ್ತಕ್ಕಂಥ ಇದು ಇದೆ.
ಚೂರು ನಿಂತ ಎಲ್ಲರೂ ಬರ್ತೀರಿ ನಿಂತ ಸರ್.
ಹಂಗಾಗಿ ಇದನ್ನ ಆದಷ್ಟು ನೀವು ಕೇಂದ್ರದಲ್ಲಿ ಮಾತಾಡಿ. ಏನು ಕೊಟ್ಟೂರು ಟು ಚಿತ್ರದುರ್ಗ ಜಗಳೂರು ಮಧ್ಯೆ
ಅಲ್ಲ, ಇದು ಯಾವ ಹಂತಕ್ಕೆ ಬಂದಿದೆ?
ಇಲ್ಲ ಮೇಡಮ್, ಅದು ಸ್ಥಗಿತ ಆಗಿದೆ
ಈಗ ಅದು ಸರ್ವೆ ಆಗಿದೆ ಮೇಡಮ್.
ಏನಾದರೂ ಲ್ಯಾಂಡ್ ಅಕ್ವಿಸಿಷನ್ಗೆ ಬಂದಿದೆನಾ?
ಅದು. ಇಲ್ಲ
ಇಲ್ಲ ಮೇಡಮ್,
ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆನಾ?
ಇಲ್ಲ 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 ಇಲ್ಲ, ಟೋಟಲಿ ನೆನೆಗುದಿಗೆ ಬಿದ್ದಿದೆ ಮೇಡಮ್.
ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ?
ಇಲ್ಲ, ಯಾವುದಿಲ್ಲ ಮೇಡಮ್.
ಅಲ್ಲ, 68ರಿಂದಲೂ ನೆನೆಗುದಿಗೆ ಬಿದ್ದಿದೆ ಮೇಡಮ್.
ಅಲ್ಲಿ ಸರ್ವೆ ಆಗಿದೆ, ಸರ್ವೆ ಆಗಿದೆ.
ಹಿಂದೆ ಇರೋಂಥ
ಈಗ ಸ್ವಲ್ಪ
ವಕೀಲರ ಸಂಘದ ಅಧ್ಯಕ್ಷರು ಮತ್ತೆ ಪತ್ರಕರ್ತರ ಸಂಘದವರು ಇವರೇ ಮೇನ್ ಇರೋದು ಮೇಡಮ್ ಅವರೇ. ಹಂಗಾಗಿ ಇದನ್ನ ಆದಷ್ಟು ನಾಗರಿಕರ ಹಿತರಕ್ಷಣೆಯಾಗಿ ನೀವು ಮಾಡಬೇಕು. ಜಗಳೂರು ತಾಲೂಕು ಸಂಪೂರ್ಣ SC ST backwards 70% ಇರೋದು.
ಆಮೇಲೆ ಅತ್ಯಂತ ಹಿಂದುಳಿದ ತಾಲೂಕು ಮೇಡಮ್.
ಖರ್ಗೆ ಅವರಿಗೆ ಕೊಟ್ಟಿರ್ತಕ್ಕಂಥ ಇದು ಇದೆ.
ಚೂರು ನಿಂತ ಎಲ್ಲರೂ ಬರ್ತೀರಿ ನಿಂತ ಸರ್.
ಹಂಗಾಗಿ ಇದನ್ನ ಆದಷ್ಟು ನೀವು ಕೇಂದ್ರದಲ್ಲಿ ಮಾತಾಡಿ. ಏನು ಕೊಟ್ಟೂರು ಟು ಚಿತ್ರದುರ್ಗ ಜಗಳೂರು ಮಧ್ಯೆ
ಅಲ್ಲ, ಇದು ಯಾವ ಹಂತಕ್ಕೆ ಬಂದಿದೆ?
ಇಲ್ಲ ಮೇಡಮ್, ಅದು ಸ್ಥಗಿತ ಆಗಿದೆ
ಈಗ ಅದು ಸರ್ವೆ ಆಗಿದೆ ಮೇಡಮ್.
ಏನಾದರೂ ಲ್ಯಾಂಡ್ ಅಕ್ವಿಸಿಷನ್ಗೆ ಬಂದಿದೆನಾ?
ಅದು.
ಇಲ್ಲ ಮೇಡಮ್,
ಇಲ್ಲ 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 ಇಲ್ಲ, ಟೋಟಲಿ ನೆನೆಗುದಿಗೆ ಬಿದ್ದಿದೆ ಮೇಡಮ್.
ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆನಾ? ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ?
ಇಲ್ಲ, ಯಾವುದಿಲ್ಲ ಮೇಡಮ್.
ಅಲ್ಲ, 68ರಿಂದಲೂ ನೆನೆಗುದಿಗೆ ಬಿದ್ದಿದೆ ಮೇಡಮ್.
ಅಲ್ಲಿ ಸರ್ವೆ ಆಗಿದೆ, ಸರ್ವೆ ಆಗಿದೆ.
ಹಿಂದೆ ಇರೋಂಥ ಮಾನ್ಯ ಕೇಂದ್ರ ಇಲ್ಲಿ ಸಚಿವರಿದ್ರು, ಸಂಸದರಿದ್ರು, ಅವ್ರ ಗಮನಕ್ಕೆ ಈ ವಿಷಯ ತಂದಿದ್ವಿ.
ಹಂಗಾಗಿ ತಂದಿದ್ವಿ. ಆದ್ರೆ ಏನು ಕೆಲಸ
ಜಗಳೂರಿಗೆ ಎಲ್ಲಿಗೆ ಬರುತ್ತೆ ರೈಲ್ವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು ಮೇಡಮ್. ಅದನ್ನ ನಮ್ಮ ಗಮನಕ್ಕೆ ಸಮೇತ ಹಾಕೊಂಡಿಲ್ಲ.
ಉಡಾಫೆ ಮಾತಾಡಿದ್ರು. ಹಂಗಾಗಿ ನಾವು ಕೈ ಬಿಟ್ವಿ ಮೇಡಮ್.
ಹಾಗಾಗಿ ನಾವು ಅದನ್ನ ಇದು ಮಾಡಿದ್ವಿ.
ಏನು 2014ರಲ್ಲಿ ನಾವು ಕೊಟ್ಟಿರೋದು ಮತ್ತೆ ಕೊಡಕ್ ಹೋಗ್ಲಿ ಆ ಥರ ಮಾತಾಡಿದಾಗ ಅದಕ್ಕೆ ಈಗ ನಾವು ಮತ್ತೆ ಈಗೇನು ರೈಲ್ವೆ ಸಚಿವರು ಸೋಮಣ್ಣರಾಗಿದ್ದಾರೆ.
ಅದೇ ರೀತಿ ಆನ್ಸರ್ ಮಾಡಿದ್ರು.
ಅವರು ಉಜ್ಜಿನಿ ಮಠಕ್ಕೆ ಬಂದಾಗ ಅವರು ಒಂದು ಸ್ವಲ್ಪ ಪ್ರಸ್ತಾಪ ಮಾಡಿದ್ದಕ್ಕಾಗಿ
ಒಂದು ಕೆಲಸ ಮಾಡಿ, ಇದನ್ನ ವೈದ್ಯ ಸೋಮಣ್ಣರ ಆಫೀಸ್ನಲ್ಲಿ ಕುತ್ಕೊಂಡು ಮಾತಾಡ್ತೀನಿ. ನೆಕ್ಸ್ಟ್ ಯಾವುದೇ ರೈಲ್ವೆ ಡಿಪಾರ್ಟ್ಮೆಂಟ್ ಮೀಟಿಂಗ್ ಆಗುತ್ತಲ್ಲ, ಅವಾಗ ನೀವು ಬರ್ರಿ.
ಈ ಕೊಟ್ಟೂರು ಟು ಚಿತ್ರದುರ್ಗ
ಕೊಟ್ಟು ಕೊಟ್ಟು ಕೊಟ್ಟು
ಈ ಸ್ಟ್ರೆಚ್ನಲ್ಲಿ
ಜೊತೆ ಕೊಟ್ಬಿಡು ಅದೊಂದು.
ಅಲ್ಲ, ಸ್ವಲ್ಪ ಅಗಲ ಅಗಲ ನಿಂತ್ಕೊಳ್ರಿ. ಅಗಲ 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 ನಿಂತ್ಕೊಳ್ರಿ.
ಈಗೇನು
ತಡಿ ತಡಿ ತಡಿ.
ರೈಲ್ವೆ
ಅಲ್ಲ, ಹಂಗೆ ಹಿಂಗೆ ನಿಂತಂದ್ರೆ ಯಾರು ಬರ್ತಾರೆ? ಅಗಲ ಆದ್ರೂ ಬರ್ತಾರೆ ಎಲ್ಲರೂ.
ಅಲ್ಲ, 68ರಲ್ಲಿ ಸರ್ವೆ ಆಗಿದೆ ಮೇಡಮ್ ಅದು.
ಅಲ್ಲೇ ಇಬ್ಬರು ಮೂವರು ಬರ್ತಾರೆ ಅಷ್ಟೇ.
ರೈಲ್ವೆ ಇದು ಸರ್ವೆ ಆಗಿದೆ, ನಕಾಶೆ ಆಗಿದೆ.
ಚಿತ್ರದುರ್ಗ ಟು ಕೊಟ್ಟೂರು.
ಆ ಎರಡು ಮೂರು ವಿಚಾರ ಹೇಳಿದ್ರಲ್ಲ, ಎಲ್ಲದ್ರ ಬಗ್ಗೆ ಮಾತಾಡಿದ್ದೀನಿ.
ನಮಗೆ ಮೇನ್ ಮೇಡಮ್ ಸರ್ಕಾರಿ ಮಳಿಗಳು ತೆರವುಗೊಳಿಸಿದ್ರೆ ಸಾರ್ವಜನಿಕ
ಸ್ವಲ್ಪ ಅಗಲ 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 ಅಗಲ.
ಏ, ಅದೊಂದು ಕೊಡಪ್ಪ.
ಏನು ಮಾಡಬೇಕು, ಜಿಲ್ಲಾಧಿಕಾರಿಯವರು ಪಾರ್ಟಿ ಮಾಡಿರ್ತಾರೆ ಮೇಡಮ್. ಅವರು ಏನು ಅಡ್ವೊಕೇಟ್ ಜನರಲ್ ಅವರಿಗೆ ನಮ್ಮ ಅವರು ತಕರಾರು ಬಗೆಹರಿಸೋಕ್ಕೆ ಅವರು ಇಲ್ಲ ಅಂದ್ರೆ ಕೋರ್ಟ್ನಲ್ಲಿ ಹೋಗಲಿಲ್ಲ ಅಥವಾ ಬೆಂಚಿಗೆ ತರಲಿಲ್ಲ ಅಂದ್ರೆ ಬರೋದಿಲ್ಲ ಮೇಡಮ್.
ಶೀಘ್ರ ಬಗೆಹರಿಸಿ
10 ವರ್ಷ ಆದರೂ ಕೂಡ ಟೇಬಲಿಗೆ ಬರಲ್ಲ ಮೇಡಮ್.
ಕರಿಬೇಕು, ಕರಿಬೇಕು.
ಅವು ರೂಮುಗಳು
ಅದಕ್ಕೋಸ್ಕರ
ಕೇವಲ ಮೇಡಮ್ ಈಗ ಕೇವಲ 2-3 ವರ್ಷದಲ್ಲಿ 8 ಜನ ಅಪಘಾತದಲ್ಲಿ ಸತ್ತಿದ್ದಾರೆ.
ರೋಡ್ನಾಗೆ ಒತ್ತುವರಿ ಆಗಿದ್ದಾವೆ, ಒತ್ತುವರಿನೂ ಆಗಿದ್ದಾವೆ, ಒತ್ತುವರಿಯಾಗಿ ಕಟ್ಕೊಂಡಿದ್ದಾರೆ.
ಸರಣಿ ಅಪಘಾತಗಳಾಗಿದ್ದಾವೆ.
ಈ ಹುಡುಗರು ಯೂತ್ಸ್ 31 ವರ್ಷದೊಳಗೆ ಮೇಡಮ್, ಅವ್ರ ಕುಟುಂಬಗಳು ಇವತ್ತು ಬೀದಿಪಾಲಾಗಿದೆ ಮೇಡಮ್.
ಅದೇ ರೋಡ್ನಾಗ ಇದಾಗಿದೆ ಮೇಡಮ್, 8 ಜನ ಸತ್ತಿದ್ದಾರೆ.
ಆ ಹೆಣ್ಮಕ್ಳು ಹಂಗಾಗಿ.
ಶಾಲೆ ಕಾರ್ಯಕ್ರಮ ಇದು.
ಅಗಲ ಇಲ್ಲ ಸ್ವಲ್ಪ ಎಲ್ಲರೂ.
ಆಮೇಲೆ ಇನ್ನೊಂದು ನೀರಿನ, ಕುಡಿಯೋ ನೀರಿನ ಕಾರ್ಯಕ್ರಮ. ಸೊ ಓವರ್ ಹೆಡ್ ಟ್ಯಾಂಕ್ ಎಲ್ಲ ಮಾಡಿ ಎರಡು ಕಾರ್ಯಕ್ರಮಕ್ಕೆ ಬಂದಾಗ ಇದೇ ರಸ್ತೆ ಬಗ್ಗೆ ಶಾಸಕರು ಕೂಡ ಹೇಳಿದರು, ಎಲ್ಲ ಸ್ಥಳೀಯರ ಬೆಂಬಲ ಬೇಕು, ಪಕ್ಷಾತೀತವಾಗಿ ಎಲ್ಲರೂ ಮುಂದೆ ಬರ್ರಿ, ಜಗಳೂರು ಹಿತಾಸಕ್ತಿ ಮನಗಂಡು ನೀವೆಲ್ಲರೂ ಸೇರಿಕೊಂಡು ಅಗಲೀಕರಣ ಕೆಲಸಕ್ಕೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಂಡಿದ್ದಾರೆ. ಸೊ ಇದನ್ನು DC ಅವರಿಗೆ.